ಇದು ಹೆಣ್ಣು ನಾಯಿಗೆ ದಗದಾಗಂಗಿಲ್ಲತ್ರಿ, ಅಜಾ ಲೇಟ್ ಅಜಾ ಕೊಡ್ತಿರ್ತಾರತ್ತ.
ಹಾ ಹಾ
ಅಲ್ಲಿ ಗಂಡ ನಾಯಿ ಒದರ್ತಿರ್ತೈತಿ, ಹಂಗ ಓ ಅಂತೇಳಿ ಒದರ್ತಿರ್ತೈತಿ ಅತ್ರಿ.
ಹಾ ಹಾ ಗಂಡ ನಾಯಿ ಒದರ್ತತಿ ಅಂತ ಹೇಳ್ತಾನ.
ಆ ಗಂಡ ನಾಯಿನ ಐತಿ ಅನ್ನೋದು ಇವಂಗ ಹೆಂಗ ಗೊತ್ತ?
ಇವ್ರು ಹೋಗಿರ್ತಾರ್ರಿ ದಿನ ಅದನ್ನ ಮಾಡ್ತಾರ್ರಿ ಡೊಗಿ ಡೊಗಿ ನೋಡ್ಲಕ್ಕ.
ಮೊದಲ ಅದೇ ನಾರಾಯಣಗ ಆಲದ ಎಲಿ ಆಧಾರ, ಏ ಆಧಾರ ಇಲ್ಲದ ಯಾವ ದೇವ್ರ ಅಂತ್ರ ನಿಮ್ಮ ನಾರಾಯಣಗ ನಾರದ ಮುನಿ ಗುರು. ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ಹೋದ, ಓಡಿ ಹೋದ ಒಂದೇನ. ಏ 16,000 ಗೋಪ್ಯರ ಮ್ಯಾಲ ಮನಸ್ಸ ಮಾಡಿದ. ಏ ಜಾರ ಕರ್ಮಕ ಗುರಿಯಾಗೋದ ಏನ?
ಏನ ಕಾರಣ ತಾಪದಿಂದ ನಾರದ ಸಾಟಿ ಮಕ್ಕಳನ
ಹೆಣ್ಣಿನ ಶ್ರಾಪದಿಂದ ನಾರದ ಹಡದೋ ಸಾಟಿ, ಹೆಣ್ಣಿನ ಶ್ರಾಪದಿಂದ ನಾರದ ಹಡದೋ ಸಾಟಿ.
ನಾರದ ಹಾಡದ 60 ಮಕ್ಕಳನ
ಪಾರ್ವತಿ ಮಗ ಗಣಪತಿ
ಮಗ ಗಣಪತಿ ಮಗ ಗಣಪತಿ ಗಣಪತಿ ಮಗ ಗಣಪತಿ
ಅವಂಗ ತಂದೆಯ ಮಾಧಿಪತಿ. ಎಂತ ತಾಯಿ ಹಡದಳ ಪತಿ ವರ್ತಿ. ಸೂರ್ಯ ಚಂದ್ರಮ್ಮ ಹುಟ್ಟ್ಯಾರ ಹೊಳದಂಗ. ಏ ರೊಕ್ಕದಾಸೆಕಾಗಿ ಸಿಕ್ಕಂಗ ಒದ್ರ ಬ್ಯಾಡ, ರೊಕ್ಕದಾಸೆಕಾಗಿ ರೊಕ್ಕದಾಸೆಕಾಗಿ ಸಿಕ್ಕಂಗ ಒದರ ಬ್ಯಾಡೋ ನಾಯಿ ಹಂಗ.
ಸಿಕ್ಕಾಂಗ ಬೇಡ, ಕಾಯೇ ಸಿಕ್ಕಂಗ ನಾಯಿ ಹಂಗ ಒದ್ರ ಬ್ಯಾಡ. ಹೋಗುದ್ರಾಗ
ಮುರಿದ ಇದ್ರದಟ್ ರೊಕ್ಕ ಕೊಟ್ಟು ಹೋಗಕ್ಕಿರಲ್ಲ ಮತ್ತೆ.
ಎಲ್ರಿ ತೆಗೆದ ಕೊಟ್ಟು ಹೋಗುದ್ರಿ.
ತಮ್ಮ ಒಂದು ಮಾತು ಹೇಳ್ಯಾನ ನೋಡ್ರಿ,
ಹಾ ಹಾ ಹ್ಞೂ ಏನ್ ಹೇಳ್ತಾನು?
ಇದು ಹೆಣ್ಣು ನಾಯಿಗೆ ದಗದಾಗಂಗಿಲ್ಲತ್ರಿ, ಅಜಾ ಲೇಟ್ ಅಜಾ ಕೊಡ್ತಿರ್ತಾರತ್ತ.
ಹಾ ಹಾ
ಅಲ್ಲಿ ಗಂಡ ನಾಯಿ ಒದರ್ತಿರ್ತೈತಿ, ಹಂಗ ಓ ಅಂತೇಳಿ ಒದರ್ತಿರ್ತೈತಿ ಅತ್ರಿ.
ಹಾ ಹಾ ಗಂಡ ನಾಯಿ ಒದರ್ತತಿ ಅಂತ ಹೇಳ್ತಾನ.
ಆ ಗಂಡ ನಾಯಿನ ಐತಿ ಅನ್ನೋದು ಇವಂಗ ಹೆಂಗ ಗೊತ್ತ?
ಇವ್ರು ಹೋಗಿರ್ತಾರ್ರಿ ದಿನ ಅದನ್ನ ಮಾಡ್ತಾರ್ರಿ ಡೊಗಿ ಡೊಗಿ ನೋಡ್ಲಕ್ಕ.
ಹೆಣ್ಣೈತೋ ಗಂಡ ಐತಿ ಅಂತ ಹೇಳಿ.
ಹಾ ಹಾ.
ಅಂದ್ರ ಅವನ ಲೆಕ್ಕ ಹೆಂಗ? ಗಂಡ ನಾಯಿ ಅಂದ್ರ ದೊಡ್ಡದ, ಹೆಣ್ಣು ನಾಯಿ ಅಂದ್ರ ಸಣ್ಣದ.
ಹಾ, ಹೇಳತ್ತಾನು.
ಇವ್ ಹೆಂಗ ಬಂದ ನೋಡ್ರಿ ಮಸೀಬ್ನಾಳ್ದು ಹೆಣ್ಣು ನಾಯಿ ಅಂದವ.
ಹಾ, ಹೇಳ್ಯಾನ್ರಲೇ.
ನಿನಗ ಗೊತ್ತಿಲ್ಲ ಹೆಣ್ಣು ನಾಯಿ ಗಂಡ ನಾಯಿ ಒಳಗ ಫರಕ್ ಎಟ್ಟೈತಿ ಯಾವಾರ ಅನ್ನೋದು.
ಹಾ, ಹೆಂಗ?
ತಮ್ಮ ಒಂದ್ ದಗದಾಗಿತ್ತು.
ಹಾ, ಏನಾಗಿತ್ತು?
ಒಂದ್ ಹೆಣ್ಣು ನಾಯಿ ಒಂದ್ ಗಂಡ ನಾಯಿ ಬ್ಯಾಟಿ ಆಡ್ಲಕ್ಕ ಎರಡು ನಾಯಿ ಸಾಕಿದ್ರು.
ಹಾ ಹಾ, ಏನಾತ ಅವಾಗ?
ಬ್ಯಾಟಿ ಆಡ್ಬೇಕತ್ ಎರಡು ನಾಯಿ ಸಾಕಿದ್ರು. ಎರಡು ನಾಯಿ ತಗೊಂಡು ಅಡಿವ್ಯಾಗ ಹೋದ್ರ ಬ್ಯಾಟಿ ಆಡ್ಬೇಕಂತ ಹೇಳಿ.
ಹಾ ಹಾ, ಏನಾತು?
ಬ್ಯಾಟಿ ಆಡ್ಬೇಕಂತ ಹೇಳಿ ಎರಡು ನಾಯಿ ತಗೊಂಡು ಹೋದ್ರು.
ಹಾ ಹಾ.
ಮುಂದ ಅಡವ್ಯಾಗ ಮಲ ಎಬ್ಬಿಸಿಬಿಟ್ರು.
ಹೋ, ಏನಾತು?
ಹೆಣ್ಣು ನಾಯಿ ಕೊಳ್ಳಾಗಿಂದ ಗಂಡ ನಾಯಿ ಕೊಳ್ಳಾಗಿನ ಪಟ್ಟ ಬಿಚ್ಚಿಬಿಟ್ರು.
ಹಾ ಹಾ.
ಬರರರರರ ಹೋಗಿ ಬ್ಯಾಟಿ ಮಾಡಿದ ಹೆಣ್ಣು ನಾಯಿನ.
ಹಾ, ಹೆಣ್ಣು ನಾಯಿನ.
ಗಂಡ ನಾಯಿನ ಹೋದ ಕರೆ ಓಡಿ ಓಡಿ ಹೋಗಿ ಬ್ಯಾಟಿ ಮಾಡೋದಾಗದಾಗ್ಲಿಲ್ಲ.
ಇದ್ಯಾಕೆ ಬ್ಯಾಟಿ ಮಾಡ್ಲಿಲ್ಲ ಗಂಡ ನಾಯಿ?
ಇದರ ಜೋಡ್ನ ಇದಕ್ಕ ವಾಜ್ಯಾಗಿದ್ದು ಓಡಿ ಹೋಗಿ ಬ್ಯಾಟಿ ಏನ್ ಮಾಡ್ತದ ತಮ್ಮ?
ಹಾ ಹಾ.
ನಿಂದ ನಿನಗ ರಗಡಾಗ್ಯದ, ಮಂದಿನೇನು ಸುದ್ದ ಹಚ್ತೀಯೋ ನೀನು?
ಹಾ, ಬೇಕಲ್ಲ.
ತಮ್ಮ, ಇದೆಲ್ಲ ಬಹಿರಂಗದನ ಸುದ್ದಿ, ಇದು ಹೊರಗಿನ ಸುದ್ದಿ ಇದು ಈ ಕಡೆ.
ಹಾ ಹಾ. ಹಾ, ಹೆಂಗ್ರಿ?
ನಾ ನಾಯಿ ನೇ ತಳದಾಗ ನಾಯಿರೇ ಆಗಲಿ ಅದನ್ನ ಮನುಷ್ಯರೇ ಆಗಲಿ, ನನ್ನ ಮಣ್ಣು ಓದಾಗ ಆಗೈತೋ ಏನ ಮಣ್ಣು ಬಿಟ್ಟು ಕಡಿಯಾಕಾಗೈತೋ?
ಹಾ ಹಾ. ಹಾ, ಇಲ್ಲಿ ಮಣ್ಣು ಹೋದಾಗ
ಬಂದ ನನ್ನ ಕಡೆ ಮಣ್ಣು ಓದ ಬಳಕ ಎಲ್ಲ ತಯಾರ.
ಎಲ್ಲ ತಯಾರಾಗ್ಯದ.
ಅದ ಮಾತು ಗಿದ ಮಾತು ಹವಾ ಆತ ಎಲ್ಲ ಆತ.
ಹಾ, ಎಲ್ಲ ಆತು.
ಮೊದಲ ನಾ ಮಣ್ಣು ಕೊಟ್ಟ ನಿನಗ.
ಹೌದೌದ್ರಿ.
ನಾ ಮಣ್ಣು ಕೊಟ್ಟ ಮೇಲತ್ತ ನಾಯಿ ತಯಾರು ಮಾಡಿದೆ. ಅವ ಗಿದ ಮಾತು ಅದ ಮಾತು ಹವಾ ಆತ ಇವೆಲ್ಲ ಈ ಕಡೆ ಅದಪ್ಪ.
ಹಾ, ಎಲ್ಲ ಈಚೆ ಕಡೆ.
ತಳದಾಗ ಮಣ್ಣು ಕೊಟ್ಟವ್ರಿ ಅವ್ರ. ಏ ಸುರೇಶ, ಮೂಗ ಮಾಡಿದವ್ರನ್ನ ಬಿಟ್ಟು ಮೂಗುತಿ ಮಾಡಿದವ್ರನ್ನ ಕೊಂಡಾಡ್ಲಕ್ ಹೋಗಬೇಡ.
ಹಾ ಹಾ.
ಮಣ್ಣು ಕೊಟ್ಟಕಿನ.
ಹೌದೌದ್ರಿ.
ಮಣ್ಣು ಅಂದ್ರೆ ಹೆಣ್ಣು, ನೀರಂದ್ರೆ ಹೆಣ್ಣು, ಅನ್ನ ಅಂದ್ರೆ ಹೆಣ್ಣ.
ಹಾ, ಎಲ್ಲ ಹೆಣ್ಣ.
ಇದೆಲ್ಲ ಕೂಡಿದಾಗ ಆಮೇಲೆ ನಿನಗೊಂದು ಆಕಾರ ಬಂದೈತಿ.
ಹಾ, ಹಿಂದಾಗಡೆ.
ಗೊಂಬೆ ತಯಾರಾಗಬೇಕಾದ್ರೆ ಸುಮ್ಮ ಆಗ್ಯಾವನ?
ಹಂಗೆ ಹಂಗ.
ಮತ್ ಇದು ಅಲ್ಲದ ತಮ್ಮ.
ಏನತ್ತಾನು?
ಹೇಳತ್ಯಾರ ನೋಡ್ರಿ.
ಹೋ, ಏನತ್ತ?
ಎಲ್ಲ ಮಾಡ್ಯಾನತ್ತ. ಇನ್ನು ಕೃಷ್ಣ ಪರಮಾತ್ಮ ದೊಡ್ಡವ ಸೀರೆ ಕೊಟ್ಟಾನ್ರಿ.
ಹ್ಞೂ, ಅವ ಹೆಣ್ಣು ಆಗ್ಯಾನತ್ತ ಗಂಡು ಆಗ್ಯಾನತ್ತ ಇವನ ಹೇಳ್ತಾನ ಮಾತ.
ಏ, ಬೇಡದ ರೊಕ್ಕ ತಗೊಂಡು ಅಪ್ಪನ ಬೆಳೆಸಲಕ್ಕ ಬಂದೀವು ನಾವು.
ಹಾ ಹಾ.
ಇಟ್ಟೋ ತಕ ಅವ್ವನ ಬೆಳೆಸಿದೀವು.
ಹಾ ಹಾ.
ನಾವು ಗಣಸರಾಗಿ ಒಂದ್ ದಿವ್ಸ ದೋತ್ರ ಉಟ್ಟು ನಿತ್ತದ. ಇವತ್ತು ಒಂದ್ ಜರಾರೆ ಮಾತು ಫರಕ್ ಬಿತ್ತ ನಂದ.
ಏ, ಏನಿಲ್ಲ.
ಅವ್ವನ ಅಂತ ಹೇಳಿ ಏನು ಬೆಳೆಸಲಕ್ಕ ನಿತ್ತಾನೆ, ಆದಿಶಕ್ತಿನ ಬೆಳೆಸಲತ್ತೀನಿ.
ಹಾ ಹಾ.
ಮನ್ನಿ ಬಂದಿದಿ.
ಹಾ ಹಾ.
ಅವಂಗ ಗಂಡ ಆಗ್ಲಕ್ಕೂ ಬಂದತಿ, ಅವಂಗ ಹೆಣ್ಣಾಗ್ಲಕ್ಕೂ ಬಂದತಿ ಅಂತ ಹೇಳ್ತಿ. ಹೆಣ್ಣು ಯಾಕಾಗ್ತಾನವ?
ಗಂಡುನು ಆಗ್ಯಾನು ಹೆಣ್ಣುನು ಆಗ್ಯಾನಂದ್ರ ಅವ್ನು ನಪುಸ್ಕ ಅದಲ್ಲ ಮತ್ತ.
ಗಂಡನಾಗ್ಯಾನೋ ಹೆಣ್ಣುನಾಗ್ಯಾನಂದ್ರ ಅವ್ನು ನಪುಸಕಲಿಂಗ ಆತ್ಲ ಅದ.
ಹಾ, ನಪುಸ್ಕ.
ಒಂದ ಸ್ತ್ರೀಲಿಂಗ ಪುಲ್ಲಿಂಗ ನಪುಸಕಲಿಂಗ, ಹೆಣ್ಣು ಗಂಡು ಅರ್ಧ ಅರ್ಧ ಕೂಡಿದ್ವು ಅಂದ್ರ ಅದು ನಪುಸಕ ಆಯ್ತು.
ಹಾ, ಏನಾಗ್ತದ? ಏ, ನಪುಸಕ ಆಗ್ತದ.
ಅವನ ಇರ್ಬೇಕ್ರಿ ಜರ ಶಾಕ.
ಹಾ ಹಾ.
ಬಿರ್ಸಾಗ್ತೈತಿ ನಾ ಮಾತು ಮಾತಾಡ್ಲಕತ್ನಿ ಅಂದ್ರ.
ಹಾ ಹಾ.
ಏನ ಕೃಷ್ಣ ಸೀರೆ ಕೊಟ್ಟಾನಂತ ಹೇಳ್ದಿ.
ಹಾ, ಹೇಳ್ಯಾನು.
ಕೃಷ್ಣ ಸೀರೆ ಕೊಡ್ಬೇಕಾದ್ರು ಹಂಗ ಏನಿಲ್ಲ, ಅದ್ರ ದಗದ್ ಬ್ಯಾರೆ ಆಗೈತಮ್ಮ.
ಹಾ, ಹೆಂಗೈತ್ರಿ?
ನಡಿ.
ಏದೋ ಹೊಲದ ಗಂಡ ಹಾಡೋರು ಮತ್ತೊಂದು ಮಾತು ಹೇಳತ. ಏ ಕೃಷ್ಣ ಸೀರೆ ಕೊಟ್ಟ ನಂದಿ ದ್ರೌಪದ ದೇವಿಗ, ಅಂದ್ರ ಕೃಷ್ಣ ಬಾಳ ದೊಡ್ಡ ಒಂದೇ ನಿತ್ತ ಮಂದ್ಯಾಗ.
ನೇತ
ಆ ಸೀರೆ ಸುದ್ದಿ ತಗದ ಕೊಡುವೆ ಕೂಡಿದ ಸಬದಾಗ.
ಕೇಳೋ ಎನ ಮ್ಯಾಗ ತಮ್ಮ, ಕೇಳೋ ಎನ ಮ್ಯಾಗ ಹುಡುಗ, ಕೇಳೋ ಎನ ಮ್ಯಾಗ.
ಏ ಒಂದಾನೊಂದ ಟೈಮದೊಳಗ ದುರ್ವಾಸ ಋಷಿ ಇದ್ದಾವ.
ಆಗ
ಏ ಝಳಕ ಮಾತ್ರ ಮಾಡ್ತಿದ್ದಪ್ಪ ನದಿಯ ದಂಡ್ಯ, ಇವನ ಕೈಪ ಮಾತ್ರ ಗಪ್ಪ ಆಗಿತ್ತ ಒಳಗ ನೀರಾಗ.
ನಡುವ ನೀರಾಗ ನೀರಾಗ
ದುರ್ವಾಸ ಋಷಿ ತಮ್ಮ ಜಳಕ ಕುತ್ತ ಬಳಕ ನೀರಿನ ಒಳಗ.
ಏನಾತ?
ಏ ಕೈಪ ಮಾತ್ರ ಹರ್ಕೊಂಡ ಹೋಗಿತ್ತ ನೀರಿನ ಒಳಗ. ಪಕ್ಕ ದಿಗಂಬರಿಯಾಗೆ ಕೂತಿದ್ದಪ್ಪ ಆಗಿನ ಗಳಿಗ್ಯಾಗ. ಮ್ಯಾಲ ಎದ್ದ ಬಂದ್ರ ಒಬ್ರು ಹೋಗತ್ತಿತ್ತು ಅವಾಗ. ಏ ಅದೇ ಹಾದಿ ದಂಡಿ ಹಿಡದ ದ್ರೌಪದ ದೇವಿ ಭಾರತಿ. ಏ ಮಹಾತ್ಮರ್ನ ನೋಡ್ಯಾಳಪ್ಪ ನೀರಿ ಪಕ್ಕ ಸರಾಯಿ ಬಾಟ್ಲಿ ಅವನ ಅವತಾರ ಎದ್ದಿತ್ತ ಹೊತ್ತ ಹೊಂಡಾಗ.
ನೀರಿನ ಒಳಗ
ಶರೀರ ಮ್ಯಾಲಿನ ಮೋಹ ಬೆಟ್ಟ ದ್ರೌಪದ ದೇವಿಗೆ ಹೇಳತ.
ಏನಂತ ಹೇಳ್ತಾನ?
ಏ ಮ್ಯಾಲ ಬರೋ ಪರಿಸ್ಥಿತಿ ಎಲ್ಲವ ನನಗ, ನನ್ನ ಕೈಪ ಮಾತ್ರ ಗಪ್ಪ ಆಗ್ಯದ ನೀರಿನ ಒಳಗ. ಇದನ್ನ ಕೇಳಿ ದ್ರೌಪದ ವಿಚಾರ ಮಾಡ್ಯಾಳ ತನ್ನ.
ತಾನ ಮನದಾಗ, ತಾನ ಮನದಾಗ.
ಏ ಹುಟ್ಟಿರುವಂತ ಸೀರೆ ಹರದ ನೀರಿನ ಒಳಗ ಬಿಟ್ಟಿದ.
ಆಗ
ಏ ಇದನ್ನ ಹಚ್ಕೊಂಡ ಬರ್ರಿ ಗುರುವೇ ನೀರಿಂದ, ಅದನ್ನ ಕೈಪ ಮಾಡಿ ಕಟ್ಟಿಕೊಂಡ ದುರ್ವಾಸ ಋಷಿ ಬಂದ ಮ್ಯಾಗ.
ಮ್ಯಾಗ ಹಾಗೆ ಆಗ ಆಗ
ಕೈಪ ಮಾಡಿ ಕಟಗೊಂಡ ದುರ್ವಾಸ ಋಷಿ ಮ್ಯಾಲ ಬಾ. ಏ ಒಂದ ಮಾತ ಹೇಳ್ತಾನಪ್ಪ ದ್ರೌಪದ ದೇವಿಗ, ಚೋಟಿ ಅರ್ಬಿ ಕೊಟ್ಟ ನನ್ನ ಮಾನ ಕಾದಿ ಅಂದ ಮ್ಯಾಗ, ತಾಯಿ ನಿನಗಾದ್ರೂ ಕಷ್ಟ ಕಾಲ ಬಂದ ಗಳಿಗೆ, ತಾಯಿ ಬಂದ ಗಳಿಗ್ಯಾಗ. ಏ ಇದೇ ಚೋಟಿ ಅರಿಬಿ ಹೋಗಿ ಕೋಟಿಯಾಗಿ ಮಾನ ಕಾಯ್ಲಿ. ಏ ಹಿಂಗ ಅಂದ ಆಶೀರ್ವಾದ ಮಾಡ್ಯ. ಆಕೆ ಮಾಡಿರುವಂತ ದಾನ ಎತ್ತಿ ಹಿಡಿತು ಆಕೆಗ. ನಿಮ್ಮ ಅಪ್ಪ ದೊಡ್ಡವಿದ್ರ ದುರ್ವಾಸ ಋಷಿ ನೀರಾಗ ಕೂತಾಗ, ಏ ಗಂಡ ದೇವ್ರ ಅರಿವಿ ಕೊಡೋದ ಎತ್ತೋ ನೀರಾಗ. ನಮ್ಮ ಹೆಣ್ಣ ಮಕ್ಕಳ ಕುಡ್ತನ ಏನ ಮಾಡ್ತಿದ್ರಿ ಆವಾಗ? ಆಕೆ ಕೊಟ್ಟಿರೋ ಸೀರೆ ಆಕೆಗೆ ಬಂದ ಕಾಪಾಡ್ಯದು ಆಗ. ಏ ಇದು ಅಲ್ಲದ ಕೃಷ್ಣ ಬಾಳ ದೊಡ್ಡವಂತ ಹೇಳ. ಏ ಸತ್ಯಭಾಮ ಪೂಜೆ ಹಾಕಿಳ ತನ್ನ ಮನೆ ಅಲ್ಲಿ ಗಣಸರ ಒಟ್ಟ ಹೋಗ್ತಿದ್ಯಲ್ಲ ಪೂಜಾದ
ಒಳಗ.
ಗಣಸರ ಒಟ್ಟ ಪೂಜಾದೊಳಗ ಹೋಗ್ತಿದ್ಯಲ್ಲ ಕೇಳ್ರಿ ಆ. ಏ ಕೃಷ್ಣ ನಿತ್ತ ವಿಚಾರ ಮಾಡ್ಯಾನ ತನ್ನ ಮನದಾಗ, ಒಂದ ಸೀರೆ ಉಡಬೇಕಂತ ವಿಚಾರ ಮಾಡಿದ ಮನದಾಗ, ನನ್ನ ಸೀರೆ ಉಟ್ಟ ಕೊರವಂಜಾಗಿ ನಿತ್ತೋ ಆವ ತಮ್ಮ ನಿತ್ತೋ ಆವಾಗ.
ನೆತ್ತಾವಾಗ.
ಏ ಸೀರೆ ಉಟ್ಟ ಉಡವಲ್ಯಾಕ ಕೂಸಿನ ಒಂದ ತಂದು ಆಗ. ಏ ಕೂಸಿನ ಒಂದ ತಂದೆ ದಪ್ಪ ತನ್ನ ಇವ್ರ ಕೃಷ್ಣಗ ಯಾವ ಗಂಡ ಇದ್ದ
ದೇವಲೋಕದಾಗ.
ಇದು ಅಲ್ಲದ ಕೀಚಕನ ಹೊಡಿಬೇಕಾದ್ರ ಭೀಮ
ಏನ್ ಮಾಡ್ಯಾನ?
ಏ ಭೀಮ ಸಹಿತ ಸೀರೆ ಉಟ್ಟ ನಿತ್ತು ಆವಾಗ.
ನನ್ನ ಸೀರೆ ಉಟ್ಟ ಹೋದು ತಮ್ಮ ಗರಡಿ ಮನೆಯಾಗ. ಇನ್ನ ಭಸ್ಮಾಸುರನ ಹೊಡಿಬೇಕಾದ್ರ ವಿಷ್ಣು ಆವಾಗ. ಏ ಭಸ್ಮಾಸುರನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ
ಸೀರೆ ಓಟ.
ಏ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳ್ಯಾನ.
ಅವಾಗ.
ಇಂಥ ಗಂಡ ಎಲ್ಲ ಸೀರೆ ಉಟ್ಟವ ನಮ್ಮ ಕೈಯಾಗ. ಇದು ಅಲ್ಲದ ಮೂರ ಲೋಕದ ಗಂಡ ಅರ್ಜುನ ಅಂತಾರ ಅವಾಗ.
ಇವೇನ್ ಮಾಡ್ಯಾನ?
ಏ ಕೌರವ್ರ ಪಾಂಡವ್ರ ಪಗಡಿ ಆಡಾಗ ತಮ್ಮ ಕೌರವ್ರ ಕೈಯಾಗ ಸೋಲ ಆಗೇತ ಪಾಂಡವ್ರಿಗೆ ಯಾವಾಗ. 12 ವರ್ಷ ವನವಾಸ ಇತ್ತು ಆಗಿನ ಗಳಿಗೆ.
ಗಳಿಯಾಗ.
ಕೇಳ್ರಿ ಆಗಿನ ಗಳಿಗ್ಯಾಗ. ಏ 12 ವರ್ಷ ವನವಾಸ ಇತ್ತ, ಒಂದ ವರ್ಷ ಅಜ್ಞಾತವಾಸ.
ಅಜ್ಞಾತವಾಸ.
ರೂಪ ಬದಲಿ ಮಾಡಿ ನಿತ್ಯರ ವಿರಾಟ ರಾಜನ ಮನೆ.
ಮನೆಯಾಗ.
ಅಲ್ಲಿ ಅರ್ಜುನ ಸಹಿತ ಸೀರೆ ಉಟ್ಟ ನಿತ್ತಾನವಾಗ. ಅಂತ ನಿನ್ನ ಮೂರ ಲೋಕದ ಗಂಡ ಅರ್ಜುನ ಹುಟ್ಟಿದ. ಏ ಸೀರೆ ಉಟ್ಟ ಭ್ರಮಿಳೆ ಅಂತ ನಾಮ ಪಡೆದಾಗ ಭರತನಾಟ್ಯ ಕಲಿಸುವಂತ ಹೆಂಗಸ ಆಗಿದ್ದಾವಾಗ. ಅವಂಗ ಭ್ರಮಿಳೆ ಅಂತ ನಾಮ ಬಂದದ ಆಗಿನ ಗಳಿಗ್ಯಾಗ. ಏ ಏದೋ ಅಲದ ಇನ್ನೂ ಒಬ್ರ ಸೀರೆ ಮಾತ್ರ ಹುಟ್ಟಿದ.
ಯಾರೀ?
ಏ ಸದ್ದ ನೋಡ್ಲಕ್ ಸಿಗ್ತಾರಪ್ಪ ಎಲ್ಲವನು ಗುಡ್ಡದ. ಎಷ್ಟೋ ಸೀರೆ ಉಟ್ಟ ತಿರುಗತ್ತಾವೋ ಅಕ್ಕಿಯ ನೆದರಾಗ. ಮನ್ಯಾಗ ಎಡ್ಡ ಮಕ್ಕಳ ಮಾಡಿ ಸಂಸಾರವಾಜಿ ಆದ ಬಾಳ. ಏ ಸೀರೆ ಉಟ್ಟ ಹಡ್ಲಿಗೆ ಹಿಡಿದ್ರು ತಮ್ಮ ಕೈಯಾಗ. ತಮ್ಮ ಓದೋ ಅನ್ನುತ್ತ ನಡೆದಾರಪ್ಪ ಎಲ್ಲವನ ಗುಡದಾಗ. ಎಷ್ಟೋ ಓದೋ ಅಂದ ಉದ್ಧಾರ ಆಗ್ಯಾವ ನನ್ನ ಕೈಯ, ಕೇಳು ನನ್ನ ಕೈಯಾಗ.
ಏ ನಾಂದ ಗಣಸನ ತಮ್ಮ ಹೆಂಗಸನ ಮಾಡಿ ಎಟ್ಟಾಳ. ಏ ಇವ್ರಿಗೆ ಮೂರು ಮಂದಿಗೆ ಕೇಳ ಹೊತ್ತ ಹೊಂಡ್ರ ಒಂದ ಮೂರ ಸೀರೆ ಸಜ್ಜ ಮಾಡೋನು ಕೇಳ್ರಿ ಇದ್ರಾಗ. ಮೂರ ಸೀರೆ ಸಜ್ಜ ಮಾಡಿ ಡಜನ್ ಬಳಿ ಉಡಿಸಿ ಏ ಹಡ್ಲಿಗೆ ಒಂದ ಕೊಡುನು ಮೂರು ಮಂದಿ ಕೈಯಾಗ. ಹೋಗೋ ಅಂದ ಹೋಗ್ಲಿ ತಮ್ಮ ಇವರು ನವದೇ ಊರಾಗ. ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡ್ಯಾನ ನಿತ್ತ ಮಂದ್ಯಾಗ. ಏ ಇದು ಅಲ್ಲದ ರಾಮ ಬಾಳ ದೊಡ್ಡವಂತ ಹೇಳ. ಏ ರಾಮ ಹೆಂಗ ದೊಡ್ಡವಾಗ್ತಾನ ಭೂಮಿ ತಲೆ ಬರೇ ಯಾವಂದ್ರೆ ಮಾತ ಕೇಳಿ ಮಾಡ್ಯಾನ ಆಗಿನ ಗಳಿಗ್ಯಾಗ. ರಾಮ ಬಾಳ ದೊಡ್ಡವಂತ ನನಗ ನೀನು ಹೇಳತೆ. ಏ ಯಾಕೋ ಬಿಡಿ ಹೋಗಿ ಎದ್ದತ್ ಟೇಜ ಮಗಲಾಗ.
ನಮ್ಮಲ್ಲೇ ಸಾಕಾಗೈತೆ.
ಅದು ಹೋಗಿ ಬಂದ ಹೊಕ್ರ ಯಪ್ಪ ನಮ್ಮ ಗಂಟ್ಲಾಗ. ಜಾಗದ ಮ್ಯಾಗ ಸೂರ ಗಪ್ಪ ಆಗ್ತಾವ ನಾವ ಹಾಡಾಗ. ಏ ಬಾಳ ಆದ್ರ ಇನ್ನೊಂದ್ ಅರ್ಧ ತಾಸ ಟೈಮ್ ಐತೆ. ಏ ಮತ್ತೊಂದು ಕಟ್ಟ ಹೆಚ್ಚಿಗೆ ಸೇದ್ರಿ ನಾವು ಹೋದ ಮ್ಯಾಗ ಒಟ್ಟ ಹೊಗೆ ಮಾತ್ರ ಬಿಡಬ್ಯಾಡ್ರಪ್ಪ ಇವ ಹಾಡಾಗ. ರಾಮ ಬಾಳ ದೊಡ್ಡವಂತ ನನಗ ನೀನು ಹೇಳ.
ಹೇಳತಾನ.
ಏ ತ್ರಿಕಾಲ ಜ್ಞಾನಿ ರಾಮ ಎದ್ದು ಆಗಿನ ಗಳಿಗ್ಯಾಗ. ರಾಮ ಹಾದಿ ಹಿಡದ ನಡೆದಿದಪ್ಪ ಹಾದಿ ದಂಡ್ಯಾಗ. ಅರಿವಿ ತೊಳಿ ಅಗಸ ಕತ್ತಿದ್ದಪ್ಪ ಕಟ್ಟಿಯ ಮ್ಯಾಗ. ಏ ರಾಮ ಬರುದ ನೋಡಿ ತಮ್ಮ ಅಗಸ ಒಂದ ಮಾತ.
ಏನತಾನ?
ಏ ಬಿಟ್ಟ ಹೆಣ್ತಿನ ಆಳಲಕ್ಕ ಸೊಟ್ಟ ಅಲ್ಲಿ ಒಟ್ಟ ಸೊಟ್ಟ ರಾಮ ಅಲ್ಲ ಅಂದು ಆಗಿನ ಕ್ಷಣದಾಗ.
ಬರೇ ಒಂದ ಅರ್ಬಿ ತೊಳಿ ಅಗಸನ ಮಾತ ಕೇಳಿ ರಾಮ
ಏನ್ ಮಾಡ್ಯಾನ?
ಏ ಮಾಡ್ಕೊಂಡ ಹೆಣ್ತಿನ ಯಾಕ ಬಿಟ್ಟು ಆಗಿನ ಗಳಿಗ್ಯಾಗ? ನಿನಗ ದೊಡ್ಡ ಹೆಂಗ ಅನ್ಬೇಕ ರಾಮಗ ಭೂಮಿ ತಲೆ ಮ್ಯಾಗ. ಆದ್ರ ರಾಮಾಯಣಿ ಒಳಗ ಬರದ ಇಟ್ಟಾರ ಹೆಂಗ ಹೆಂಗ? ಏ 4,12,000 ವರ್ಷ ಸೀತ ದೊಡ್ಡ ಕ್ಯಾಂತ. ಏ ಹಿಂಗ ಮಾತ್ರ ಬರದ ಇಟ್ಟರ ರಾಮಾಯಣಿ ಪಕ್ಕ ಓದಿ ನೋಡು ಸುರೇಶ, ತಿಳಿದ ಬರ್ತದೋ ನಿನಗ.
ಒಳಗ.
ಏದೋ ಅಲ್ಲದ ಮತ್ತೊಂದು ಪ್ರಶ್ನೆ ನನಗ ತಂದ ಕೇಳತೆ.
ಏನತಾನು?
ಏ ಲಕ್ಷ್ಮಿ ತುರ್ಬ ಹೋಗೈತಿ ಅಂದಿ ಆಗಿನ ಕ್ಷಣದಾಗ. ಆ ಲಕ್ಷ್ಮಿ ತುರ್ಬ ಏನಾಗಿ ಉಳದದಂದಿ ಇದರಾಗ? ಇದನ್ನ ದನ ಕಾಯಿ ಹುಡುಗರು ಹೇಳತಾವೋ ಜಗದಾಗ. ಏ ಅದೇ ಲಕ್ಷ್ಮಿ ತುರ್ಬ ತಮ್ಮ ಚಾಜಕ ಮಾತ್ರ ಬಂದತಿ. ಏ ದೊಡ್ಡ ದೊಡ್ಡ ದೇವಸ್ಥಾನದೊಳಗ ಇದ್ರ ತಮ್ಮ ಪಾಲ್ಕಿ ಒಳಗ ಚೌರಿಯಾಗಿ ಮೆರಿತದ ಜಗದಾಗ. ಅದೇ ಲಕ್ಷ್ಮಿ ತುರ್ಬ ತಮ್ಮ ಚೌರಿಯಾಗಿ ಮೆರಿಯತ. ಏ ಕೇಳಿದ ಪ್ರಶ್ನೆಗೆ ಉತ್ತರ ಬಿಡುಗಡೆ ಆತೋ ಎದರಾಗ. ಇನ್ನ ಮತ್ತೊಂದು ಮಾತು ಅಂದರ ತಮ್ಮ ನಿತ್ತ ಮಂದ್ಯಾಗ. ಹೆಣ್ಣ ಗಂಡ ಎರಡ ಇದ್ದು ಅಂತ ಕೈಲಾಸದ ಒಳಗ. ಏ ಹೆಣ್ಣ ಗೊಂಬಿ ಇದ್ದದ ತಮ್ಮ ಕುಂದಮನ್ನು ಜಾಡ ಏತ್ತು. ಏ ಕುಂದಮನ್ನು ಹಣ್ಣ ತಿಂತ ಅಂದಿ ಯಾವ ಹಣ್ಣ ತಿಂದ ಬಳಕ ಮುಡ್ಜಟ್ ಚಾಲು ಆತ ಅಂದ ಮ್ಯಾಗ.
ಏನಾತ್ರಿ?
ಹೆಣ್ಣು ಗಂಡು ಎರಡು ಗೊಂಬಿದ್ವತ್ರಿ.
ಹಾ ಹಾ.
ಅವು.